ನನ್ನ ಜೋಡ ನೀನು ತಕ್ಕೊಂಡ ಸೆಲ್ಫಿ ಮೊಬೈಲದಾಗೈತಿ. ಪ್ಯಾಟರ್ನ ಲಾಕ ತೆಗಿವಾಗ ಡಿಸ್ಪ್ಲೇ ಮ್ಯಾಲ ಬರತೈತಿ. ಗಂಡನ ಜೋಡಣಿ ಗಂಡ ಹಡದರು ನನ್ನ ಹತ್ರ ಇರತೈತಿ. ಈ ಹಳಿ ಗೆಳೆಯನ ಪ್ರೀತಿ ನೆನಪಿಗೆ ಬಂದ ಬರತೈತಿ. ನೀ ಇಂದಲ್ಲ ನಾಳೆ ತವರಿಗೆ ಬಂದರ ನೋಡೇ ನೋಡತಿ. ನನ್ನ ಜೋಡ ನೀನು ತೆಕ್ಕೊಂಡ ಸೆಲ್ಫಿ ಮೊಬೈಲದಾಗೈತಿ. ಪ್ಯಾಟರ್ನ ಲಾಕ ತೆಗಿವಾಗ ಡಿಸ್ಪ್ಲೇ ಮ್ಯಾಲ ಬರತೈತಿ. ಗಂಡನ ಜೋಡಣಿ ಗಂಡ ಹಡದರು ನನ್ನ ಹತ್ರ ಇರತೈತಿ. ಈ ಹಳಿ ಗೆಳೆಯನ ಪ್ರೀತಿ ನೆನಪಿಗೆ ಬಂದ ಬರತೈತಿ. ನೀ ಇಂದಲ್ಲ ನಾಳೆ ತವರಿಗೆ ಬಂದರ ನೋಡೇ ನೋಡತಿ. ಪ್ರೀತಿಲಿ ಹೆಸರಿಟ್ಟ ಕರಿತೀನಿ ಬಾರ ಬಂಗಾರಿ ಅಂತ. ಸಿಂಗಾರ ಆಗಾಕ ಮನಸ್ಸಂಗ ಬಂತ ಗೆಳತಿ ನಕ್ಕೋತ. ನಾಲ್ಕೈದು ವರುಷ ಮಾಡಿದ ಪ್ರೀತಿ ಮರೆತನಿ ಕುಂತಿ. ಕಣ್ಮುಂದ ನಾಳಿಗಿ ಮದುವೆಯಾಗತಿ. ಬಂಗಾರಿ ಪ್ರೀತಿ ಬಂಗಾರದಷ್ಟ ಹಬ್ಬಿ ಬಿಟ್ಟೈತಿ. ಮರಿದಂಗ ನಿನ್ನ ಪ್ರೀತಿ ಚಿಂತಿ ಹತ್ತೈತಿ. ತ್ವಾಟದ ಹೊಲದಾಗ ಬಂದಿ ಹುಡುಗಿ ಉಟ್ಕೊಂಡ ನೀ ಕೆಂಪ ನೈಟಿ. ಕುಡದಂಗಾತ ನನಗೊಂದ ಓಟಿ ಮಾಡಿ ಹೊಂಟಿ ಒಬ್ಬಂಟಿ. ಎಬ್ಬಸತಿ ನೀ ಎಬ್ಬಸತಿ. ಈ ಮೋಸಿನ ಪ್ರೀತ್ಯಾಗ ಡಂಗರ ಬಡದಂಗ ಹವನಿ ಎಬ್ಬಸತಿ. ಪ್ರೀತಿಲೆ ಹೆಸರಿಟ್ಟ ಕರಿತೀನಿ ಬಾರ ಬಂಗಾರಿ ಅಂತ. ಸಿಂಗಾರ ಆಗಾಕ ಮನಸ್ಸಂಗ ಬಂತ ಗೆಳತಿ ನಕ್ಕೋತ.